ರಾಜ್ಯದಲ್ಲಿ ತಲ್ಲಣ ಮೂಡಿಸಿರುವ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ವಿಶ್ವಕರ್ಮ ಒಕ್ಕೂಟದ ಮುಖಂಡರು ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಕಲಬುರಗಿ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ವಿಶ್ವಕರ್ಮ ಸಮಾಜದ ಮುಖಂಡರು, ವಿಶ್ವಕರ್ಮ ಸಣ್ಣ ಸಮಾಜ, ಅದಕ್ಕೆ ರಾಜಕೀಯ ಬಲ ಇಲ್ಲ ಎಂದು ಅನ್ಯಾಯ ಮಾಡಿದ್ದಾರೆ. ಒಬ್ಬ ಸಣ್ಣ ಗುತ್ತಿಗೆದಾರನ ಪ್ರಕರಣದಲ್ಲಿ ರಾಜಕೀಯ ಮಾಡದೆ ನ್ಯಾಯ ಕೊಡಿಸಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ತಮ್ಮ ಗಮನಕ್ಕೆ ಏನಂತಂದ್ರೆ, ಇದೇ ಡಿಸೆಂಬರ್ 26ಕ್ಕೆ ಬೀದರ್ನಲ್ಲಿ ನಡೆದ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಈಗ ರಾಜ್ಯವ್ಯಾಪಿ ಸುದ್ದಿಯಾಗಿರುವುದು ಟೆಂಡರ್ ವಿಚಾರವಾಗಿ ಹಣ ಕಳೆದುಕೊಂಡ ಕಾರಣಕ್ಕೋ ಅಥವಾ ಇತರೆ ವ್ಯವಹಾರ ವಿಷಯವಾಗಿ ಗೊತ್ತಿಲ್ಲ. ಒಟ್ಟಾರೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರೋದು ಸಮಾಜಕ್ಕೆ ಬಹಳ ನೋವಿನ ಸಂಗತಿ ಆಗಿದೆ. ಸಾವನ್ನಪ್ಪಿದ್ದರೆ ಬೇರೆ ಸಮುದಾಯ ಜಾತಿಗಳು ಸುಮ್ಮನಿರ್ತಿದ್ದವೆ, ರಾಜ್ಯವ್ಯಾಪಿ ಒತ್ತಿ ಉರಿತಿತ್ತಲ್ವೇ? ಅಂದ್ರೆ ಏನು ನಮ್ಮಲ್ಲಿ ಧ್ವನಿ ಇಲ್ಲ, ಯಾವುದೋ ಒಂದು ರಾಜಕೀಯವಾಗಿ ನಾವು ಶಕ್ತಿ ಇಲ್ಲ ಅಂತ ನಮ್ಮನ್ನ ಈ ತರ ನಮ್ಮ ಸಣ್ಣ ಸಮುದಾಯ ಎಲ್ಲೋ ಒಂದು ಎಲೆಮರೆಕಾಯಿ ಗುತ್ತಿಗೆ, ಸಣ್ಣ ಗುತ್ತಿಗೆಯನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಈ ತರ ಬ್ರಹ್ಮಾಸ್ತ್ರ ಯೂಸ್ ಮಾಡ್ತಾರೆ ಅಂದ್ರೆ ಅದು ಹೆಂಗ್ ಕಂಡ್ ಕಂಡಂಗೆ ಮಾತಾಡ್ತಿದ್ದಾರೆ ಬೀದಿಯಲ್ಲಿ. ಇದನ್ನ ನಾವು ವಿಶ್ವಕರ್ಮ ಸಮಾಜ ಅದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಖಂಡಿಸ್ತಾ ಇದ್ದೀನಿ. ಇದನ್ನ ನ್ಯಾಯ ಪಥಕ್ಕೆ ನಾವು ಅತ್ಯುನ್ನತಕ್ಕೆ ನಾವು ನ್ಯಾಯ ಪಡೆಯುವಲ್ಲಿ ಅದನ್ನ ನ್ಯಾಯ ಪಡೆಯ ತನಕ ನಾವು ನಮ್ಮ ಹೋರಾಟ ನಿಲ್ಲದಂತ ನಮ್ಮ ವಿಶ್ವಕರ್ಮ ಮಹಾ ಒಕ್ಕೂಟದಿಂದ ನಾನು ಭರವಸೆ ನೀಡ್ತಾ ಇದ್ದೇನೆ. ಆತ್ಮಹತ್ಯೆ ಹಿಂದೆ 7 ದಿನಗಳ ಕುಟುಂಬ ಸೂತಕ ಛಾಯೆ ಇದ್ದರು, ಸಂಕಷ್ಟ ಸ್ಥಿತಿಯಲ್ಲಿ ಇದ್ದರೂ ಕೆಲವು ಪ್ರತಿಷ್ಠಿತರು ಮನ ಬಂದಂತೆ ಮಾತಾಡ್ತಿದ್ದಾರೆ. ಸ್ವಲ್ಪ ಆದ್ರೂ ಅವ್ರಿಗೆ ಮನುಷ್ಯತ್ವ ಇಲ್ಲೇನ್ರಿ? ಹೆಂಗ್ ಬೇಕಂಗೆ ಮಾತಾಡ್ತಾರೆ. ಅವ್ರಿಗೆ ಕೆಲವು ಪತ್ರಿಕೆಗಳ ಮಾಧ್ಯಮಗಳಲ್ಲಿ ನಾನು ನೋಡಿದೆ, ನಾನೇನು ನೇರವಾಗಿಲ್ಲ, ಬೆಂಗಳೂರಿನಲ್ಲಿ ಕೂಡ ಅವರ ಸುದ್ದಿಗಳು ಪ್ರಕಟವಾಗಿವೆ. ಅಲ್ಲ, ಅವರಿಗೆ ಮೋಸ ಮಾಡಿದ್ದಾರೆ, ವಂಚಕ ಅಂತಂತ ಹೇಳ್ತಾರೆ. ಯಾವ ಮೋಸ ರೀ? ಏನಾದರೂ ಬಂದ ಪ್ರೂಫ್ ತೋರಿಸ್ಬೇಕಲ್ವೇ? SFL report ಈಗಾಗಲೇ ನಾನು ಮಾಧ್ಯಮ ನೋಡಿದಂತೆ ಅದು ಪ್ರೂಫ್ ಕೂಡ ಆಗಿದೆ, ದೃಢಪಟ್ಟಿದೆ. 7ನೇ ಪುಟ ತಿರುಚಿ ಬರೀತಿಲ್ಲ ಅಂತ ಹೇಳಿದರು, ಅದು ಕೂಡ ದೃಢಪಟ್ಟಿದೆ. ಕೆಲವೇ ಅದು ತಮಗೆ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, ನಾವು ಕೂಡ ಆ ಮಾಧ್ಯಮ ಮುಖಾಂತರ ನೋಡಿ ಅದನ್ನು ನಮ್ಮ ಗಮನಕ್ಕಿದೆ, ರೆಕಾರ್ಡ್ ಕೂಡ ಇದೆ ನಮ್ಮಲ್ಲಿ. ಬಟ್ ಈಗ ಅವರು ಇವತ್ತಿಗೆ 7-8 ದಿನ ಆಗಿದೆ, ಸೂತಕದ ಛಾಯದಲ್ಲಿದ್ದಾರೆ ಆ ಕುಟುಂಬ. ಬಟ್ ಅವರು ಹೇಳಿದ್ರು, ನಾನು ಮನೆಗೆ ವಿಸಿಟ್ ಮಾಡಿದಾಗ ತುಂಬ ನೋವಾಗ್ತಾ ಇದೆ, ಇಲ್ಲ ಸಲ್ಲದ ಹೆಂಗ್ ಬೇಕಂಗೆ ತೇಜೋವಧಿ ಥರ ನಮ್ಮನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಕೆಲವು ಕೋಮಿನವರು ಅಂತಂದು ಹೇಳಿದರು. ಈ ಸಮಾಜ ಯಾರಿಗೇ ಆಗಿರ್ಬೋದು, ಯಾವುದೋ ಒಬ್ಬ ಸಮುದಾಯದ ಒಬ್ಬ ವ್ಯಕ್ತಿ ಆಗಿರ್ಬೋದು, ಯಾರೋ ವಿರುದ್ಧವನ್ನು ನಡ್ಕೊಳೋದೆಲ್ಲ ಅಷ್ಟು ಗಂಭೀರವಾಗಿ ಬೀದಿಗೆ ನಿಂದಿರ್ತಕ್ಕಂಥ ಸಮುದಾಯ ಕೂಡ ಅಲ್ಲ. ಇದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ನೀವಾದರೂ ಎಲ್ಲ ಆಲ್ ಮಾಧ್ಯಮದವರು ಕೂಡ ಅವರ ಸ್ವಗೃಹ ವಿಸಿಟ್ ಮಾಡಿ ಅವ್ರ ಕುಟುಂಬ ಹೇಗಿದೆ ಅಂತ ತಾವು ನೋಡಿದಿರಿ. ಯಾವ ಬಡತ ಏನೋ ಒಂದು ತುಂಡು ಗುತ್ತಿಗೆದಾರನಾಗಿ ಕೆಲಸ ನಿರ್ವಹಿಸ್ತಾ ಇದ್ದ, ಅಲ್ಲಿ ಕೆಲವು ವಿದ್ಯಮಾನಗಳು ಹೇಗೆ ನಡೆದವು ಏನೋ ನಮಗೂ ಅದು ನಿಗೂಢವಾಗಿದೆ. ಆ ವಿಚಾರವಾಗಿ ಆ ಸಂಪೂರ್ಣ ಮಾಹಿತಿಯನ್ನ ಸಹೋದರಿ ಸುರೇಖ ಆ ಸಹೋದರಿ ಸುರೇಖ ಅವರು ಅವರ ಸಹೋದರ ಆ ಮನ ಬಿಚ್ಚಿ ಈ 7-8 ದಿನ ಆದ ಘಟನೆಗಳನ್ನು ಮುಕ್ತವಾಗಿ ಅವ್ರನ್ನ ನಾವು ಪತ್ರಿಕಾ ಭವನಕ್ಕೆ ಕರೆತಂದು ಆ ಒಂದು ಏನು ನೋವಿನ ಸಂಗತಿ ಇದೆ, ಅವರು ಬರಸ್ಥಿತಿಯಲ್ಲಿ ಇರಲಿಲ್ಲ. ಆ್ಯಕ್ಚುಲಿ ಒಂದು ರೀಸನ್ ಹೇಳ್ಬಿಡ್ತೀನಿ. ನಮ್ಮ ಪಾಂಚಾಳ ವಿಶ್ವಕರ್ಮ ಏನಂತಂದರೆ ಮನೆ ಸ್ತ್ರೀಯರಿರ್ಬೋದು, ಮನೆಯರಿರ್ಬೋದು, ಅದು ಮೈಲಿಗೆ ಅಂತ ಇರುತ್ತೆ, ಅದು ಹೊರ ಬರೋ ಸ್ಥಿತಿಯಲ್ಲಿ ಇರಲ್ಲ. ಆದ್ರೂ ನೋಡೋಕ್ಕಾಗದೇ ಒಂದು ಈ ಘಟನೆಯನ್ನು ಮಾಧ್ಯಮದಲ್ಲಿ ನೋಡಿ ಕೆಲವು ಮನಸ್ಸಿಗೆ ನೋವಾಗಿ 2-3 ದಿನ ವಿದ್ಯಮಾನಗಳು ನೋಡಿ ಅವ್ರಿಗೆ ಬೇಜಾರಾಗಿದೆ ಅಂತಂತ ನಾ ಸಹೋದರಿನ ಮುಂದೆ ವ್ಯಕ್ತಪಡಿಸಿದಾಗ ಅವರನ್ನು ತಮ್ಮ ಮುಖಾಂತರ ನಾನು ಮಾತಾಡಿಸ್ತಾ ಇದ್ದೇನೆ. ನಮಗೆ ಒಟ್ಟಾರೆ ನಮ್ಮ ಸಂಘಟನೆಗೆ ನ್ಯಾಯ ಬೇಕು. ಆ ನಿಟ್ಟಿನಲ್ಲಿ ವಿಶ್ವಕರ್ಮ ಸಮಸ್ತ ವಿಶ್ವಕರ್ಮ ಸಮಾಜ, ವಿಶ್ವಕರ್ಮ ಮಹಾಒಕ್ಕೂಟ ನಾವು ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲದು. ಇದಕ್ಕೆ ಯಾರು ತಪ್ಪಿತಸ್ಥರು ಆಗಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕನ್ನೋದೇ ನಮ್ಮ ಒಂದು ಇದು. ಯಾವ ರಾಜಕಾರಣಿಗಳ ಮೇಲೆ ನಮ್ಮದೇನು ದ್ವೇಷ ಇಲ್ಲ, ಏನಿಲ್ಲ, ನಮ್ಗೆ ಅವಶ್ಯಕತೆಯೇ ಇಲ್ಲ. ನಮಗೇನು ಎಲ್ಲಿ ಏನು ಘಟನೆ ನಡೆದಿದೆ ಆ ಘಟನೆ ನಮಗೆ ಅದು ಸೂಕ್ತ ನ್ಯಾಯ ಸಿಗಬೇಕನ್ನೋದೇ ನಮ್ಮದು ಬಯಕೆ. ಆ ಸಹೋದರಿ ತಮ್ಮ ಮನದಾಳದ ಮಾತನ್ನು ಏನು ನೋವಿನ ಸಂಗತಿ ತಮ್ಮ ಮುಖಾಂತರ ಹೇಳ್ತಾರೆ, ದಯಮಾಡಿ ಇದಕ್ಕೆ ತಾವು ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.